ಹಾಯ್ ಫ್ರೆಂಡ್ಸ್, ನಮಸ್ತೆ. ಸೊ ಇಲ್ಲಿ ನೋಡಿ, ಸೊ ಇದು ಈ ಇನ್ಫಾರ್ಮೇಷನ್ನು ಪೇಪರಲ್ಲಿ ಬರ್ತಾ ಇರುತ್ತೆ, ಬಟ್ ಅಥೆಂಟಿಕ್ ಹೌದಾ ಅಲ್ವಾ ಅಂತ ನಿಮಗೆ ಕನ್ಫ್ಯೂಷನ್ ಇದ್ದೇ ಇರುತ್ತಲ್ವಾ. ಸುಮ್ಮನೆ ಪೇಪರಲ್ಲಿ ಕೊಡ್ತಾರೆ, ಸೊ ಇದು ಹೌದಾ ಅಲ್ವಾ ಅಂತ ಎಲ್ರಿಗೂ ಕೂಡ ಕನ್ಫ್ಯೂಷನ್ ಇದ್ದೇ ಇರುತ್ತೆ. ಇಲ್ಲಿ ನೋಡಿ, ಹತ್ತು ಸಾವಿರ ಶಾಲಾ ಶಿಕ್ಷಕರ ನೇಮಕಾತಿಗೆ ಸಿದ್ಧತೆ, ಇದು ಅಥೆಂಟಿಕ್ ಇನ್ಫಾರ್ಮೇಷನ್ನೇ, ಓಕೆನಾ? ಯಾವ ರೀತಿ ಏನು ಹೇಗೆ ಹೇಳ್ತಿದ್ದೀರಾ ಅಂತ ಕೇಳ್ಬೋದು. ಸೊ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಹೌದು, ಇಲ್ಲಿ ನೋಡಿ, ಹತ್ತು ಸಾವಿರ ಶಾಲಾ ಶಿಕ್ಷಕರ ನೇಮಕಾತಿಗೆ ಸಿದ್ಧತೆಯನ್ನು ಕೂಡ ಮಾಡ್ಕೊಂಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆರ್ಥಿಕ ಇಲಾಖೆ ಅನುಮೋದನೆ ನೀಡಿದ ತಕ್ಷಣ ಪ್ರಕ್ರಿಯೆ ಶುರು ಮಾಡ್ತೀವಿ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಇಲ್ಲಿ ಮೇನ್ ಪಾಯಿಂಟ್ ನೀವು ನೋಡಬೇಕಾಗಿರ್ತಕ್ಕಂಥದ್ದು ಏನು ಅಂದರೆ, ಅಧಿಸೂಚನೆಗೂ ಮುನ್ನ ಸುಪ್ರೀಂ ಕೋರ್ಟ್ನಿರ್ ಇರ್ತಕ್ಕಂಥ ಪ್ರಕರಣ ಇತ್ಯರ್ಥ, ಓಕೆನಾ? ಸೊ ಮೊನ್ನೆ ಎಜುಕೇಷನ್ ಮಿನಿಸ್ಟ್ರಿಗೆ ಕಾಲ್ ಮಾಡಿದಾಗೂ ಕೂಡ ಅವ್ರು ಹೇಳಿದ್ದಿದೆ. ಸೊ ಯಾವ ಸುಪ್ರೀಂ ಕೋರ್ಟ್ನಲ್ಲಿ ಇರ್ತಕ್ಕಂಥ ಕೇಸು ಏನಾದ ರಿಸಾಲ್ವ್ ಆದರೆ, ಓಕೆ, ಸಾಲ್ವ್ ಆದ ತಕ್ಷಣ ಅವ್ರು ಏನು ಮಾಡ್ತಾರೆ ಅಂದರೆ ಆರ್ಥಿಕ ಇಲಾಖೆಗೆ ಅನು ಅನುಮತಿಯನ್ನು ಪಡ್ಕೊಳ್ತಾರೆ. ಸೊ ಅದಾದ ನಂತರ ಏನು ಮಾಡ್ತಾರೆ ಅಂದರೆ ಕಾಲ್ ಮಾಡ್ತಾರೆ, ನಮಗೆಲ್ರಿಗೂ ಗೊತ್ತಿರೋ ಹಾಗೆ. ಸೊ ಫಸ್ಟ್ ಇಲ್ಲಿ ಕ್ಲಿಯರ್ ಆಗಿರಬೇಕಾಗಿರೋದು ಏನು ಅಂದರೆ ಸುಪ್ರೀಂ ಕೋರ್ಟ್ನಲ್ಲಿರ್ತಕ್ಕಂಥ ಕೇಸು, ಓಕೆ. ಆ ಕೇಸು ಕ್ಲಿಯರ್ ಆದರೆ ಸೊ ಹತ್ತು ಸಾವಿರ ಶಾಲಾ ಶಿಕ್ಷಕರ ನೇಮಕಾತಿಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಕಾಲ್ ಆಗೇ ಆಗುತ್ತೆ ಅಂತಲೇ ಹೇಳ್ತಿದ್ದೀನಿ. ನೀವು ಕೂಡ ಇದ್ರ ಬಗ್ಗೆ ಏನಾದರೂ ನಿಮಗೆ ಡೌಟ್ ಇದ್ದರೆ, ಇಲ್ಲ ಅಥೆಂಟಿಕ್ ಇನ್ಫಾರ್ಮೇಷನ್ ಬೇಕು ಅಂದರೆ, ಓಕೆ, ಎಜುಕೇಷನ್ ಮಿನಿಸ್ಟ್ರದ್ದು ನಂಬರ್ ಇದೆ. ಸೊ ಆ ನಂಬರ್ಗೆ ನೀವು ಕಾಲ್ ಮಾಡಿ ಏನು ಎತ್ತ ಅಂತ ತಿಳ್ಕೊಬೋದು. ನಾನು ಕಾಲ್ ಮಾಡಿದಾಗ ಅವ್ರು ಇದೇ ಹೇಳಿರೋದು, ಅಧಿಸೂಚನೆಗೂ ಮುನ್ನ ಸುಪ್ರೀಂ ಕೋರ್ಟ್ನಲ್ಲಿರ್ತಕ್ಕಂತಹ ಪ್ರಕರಣ ಏನಿದೆ ಅದು ಇತ್ಯರ್ಥ ಆಗಬೇಕು ಅಂದರೆ ಅದು ಇಷ್ಟರಲ್ಲೇ ಆಗುತ್ತೆ. ಯಾಕೆಂದರೆ ಸೊ ಕೋರ್ಟಲ್ಲಿರ್ತಕ್ಕಂಥ ಕೇಸ್ಗಳನ್ನ ತುಂಬ ಇಯರ್ಸು ಬಿಟ್ಕೊಳೋ ಹಾಗಿಲ್ಲ. ಹಾಗಾಗಿ ಆದಷ್ಟು ಬೇಗ ಅದು ಕೂಡ ಸಾಲ್ವ್ ಆಗುತ್ತೆ. ಹಾಗಾಗಿ ನೀವೆಲ್ಲ ಸಿದ್ಧತೆನೂ ಕೂಡ ಮಾಡ್ಕೊಳ್ಳಿ. ಹತ್ತು ಸಾವಿರ ಶಾಲಾ ಶಿಕ್ಷಕರ ನೇಮಕಾತಿ ಏನಿದೆನೋ ಸೊ ಹತ್ತು ಸಾವಿರ ಪ್ರ ಶಾಲಾ ಶಿಕ್ಷಕರನ್ನು ನೇಮಕಾತಿ ಮಾಡ್ಕೊಳ್ಳೋಕ್ಕೆ ಪ್ರಕ್ರಿಯೆಯನ್ನು ಕೂಡ ಅವರೆಲ್ಲ ರೆಡಿ ಇಟ್ಕೊಂಡಿದ್ದಾರೆ. ಇನ್ನು ಆರ್ಥಿಕ ಇಲಾಖೆ ಅನುಮೋದನೆ ನೀಡಿದ ತಕ್ಷಣ ಅವ್ರು ಏನು ಮಾಡ್ತಾರೆ, ಪ್ರಕ್ರಿಯೆಯನ್ನು ಶುರು ಮಾಡ್ತಾರೆ. ಹಾಗಾಗಿ ಇದು ಫೇಕ್ ನ್ಯೂಸ್ ಅಲ್ಲ, ಇದು ನಿಜವಾದ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಇವತ್ತಿಂದನೇ ಶ ನಿಮ್ಮ ಏನಿದೆನೋ ಪ್ರಿಪ್ರೇಷನು ಅದನ್ನು ಕೂಡ ಶುರು ಮಾಡ್ಕೊಳ್ಳಿ. ಇನ್ನು ಅರ್ಹತೆ ಏನಿದೆ ಅಂತ ಎಲ್ರಿಗೂ ಕೂಡ ಗೊತ್ತಿದೆ. ಸೊ ಹಣಕಾಸು ಹಣಕಾಸು ಇಲಾಖೆ ಏನು ಬ ಅನುಮೋದನೆ ಕೊಡಬೇಕು, ಓಕೆ, ಒಪ್ಕೋಬೇಕು. ಹಣಕಾಸು ಇಲಾಖೆ ಒಪ್ಕೊಂಡ್ರೆ ಅವರು ಶಿಕ್ಷಣ ಇಲಾಖೆ ಏನಿದೆನೋ ಸೊ ಕಾಲ್ ಮಾಡೇ ಮಾಡ್ತಾರೆ. ನಿಮ್ಮ ಅಂದರೆ ಗೊ ಇದರಲ್ಲಿ ನಂಬರ್ ಕೂಡ ಕೊಟ್ಟಿರ್ತೀನಿ ಎಜುಕೇಷನ್ ಮಿನಿಸ್ಟರ್ದು. ಸೊ ಆ ನಂಬರ್ಗೆ ಕಾಲ್ ಮಾಡೋ ಕಾಲ್ ಮಾಡಿ ನಿಮ್ಮದು ಏನಾದರೂ ಡೌಟ್ಸ್ ಇದ್ದರೆ ಕ್ಲಾರಿಫೈ ಮಾಡ್ಕೊಳ್ಳಿ. ಏಕೆಂದರೆ ಕೆಲವೊಬ್ಬರಿಗೆ ಹೌದಾ ಇಲ್ಲವಾ ಯೂಟ್ಯೂಬಲ್ಲಿ ಸುಮ್ಮ ಸುಮ್ಮನೆ ಮಾಡ್ತಿರ್ತಾರೆ ಅಂತ ಹೇಳಿ ಎಲ್ಲರೂ ಕೂಡ ಅನ್ಕೊತಾ ಇರ್ತೀರ. ಸೊ ಏನಾದರೂ ಡೌಟ್ಸ್ ಇದ್ದರೆ ಅವರಿಗೆ ಕಾಲ್ ಮಾಡೋ ಮುಖಾಂತರನೇ ನೀವು ಕ್ಲಾರಿಫೈ ಮಾಡ್ಕೋಬೋದು, ಓಕೆನಾ? ಇದಿಷ್ಟು ಇವತ್ತಿನ ಇನ್ಫಾರ್ಮೇಷನ್ ಅಂತಲೇ ಹೇಳ್ಬೋದು. ಸೊ ಇನ್ಫಾರ್ಮೇಟಿವ್ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ನಲವತ್ತೈದು ಸಾವಿರ ಅತಿಥಿ ಶಿಕ್ಷಕರನ್ನು ಆಲ್ರೆಡಿ ಕರ್ಕೊಂಡಿದ್ದಾರೆ. ಐವತ್ತು ಸಾವಿರಕ್ಕೂ ಹೆಚ್ಚಿನ ಶಿಕ್ಷಕರ ಕೊರತೆ ಇದೆ. ಪಿ ಯು, ಓಕೆ, ಇನ್ನು ಪಿ ಯು ಇದೆ, ಹೈಸ್ಕೂಲ್ ಇದೆ, ಯಾವ ಓಕೆ ಈ ಕಾಲ್ ಮಾಡ್ತಾರೆ. ಈ ಕಾಲ್ ಮಾಡಿರೋದಕ್ಕೂ ಕೂಡ, ಈ ಪಿ ಡಿ ಒ ಕಾಲ್ ಮಾಡಿದರೆ ಅದಕ್ಕೂ ಕೂಡ ನೀವು ಗ್ರಾಮಾಡಳಿತ ಇರ್ಬೋದು, ಕೆ ಎಸ್ ಇರ್ಬೋದು, ಇದಕ್ಕೆಲ್ಲ ಪ್ರಿಪ್ರೇಷನ್ ಮಾಡಿ ಇದನ್ನು ಕೂಡ ಜಾಬ್ ಆಗೋದನ್ನು ಕೂಡ ನೋಡ್ಕೋಬೋದು. ಓಕೆನಾ friends? Thanks for watching, bye, take care. ಅದೇ ರೀತಿ ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸು ಬೇಕಂದ್ರೂ ಕೂಡ ಅವೈಲೇಬಲ್ ಇರುತ್ತೆ. ಸ್ಕ್ರೀನಲ್ಲಿ ಕಾಣಿಸ್ತಿದೆಯಲ್ಲ, ಅಲ್ಲಿ ನೀವು ಹೋಗಿ ಆ ನಂಬರ್ಗೆ ಕಾಲ್ ಮಾಡ್ಬೋದು. ಎಲ್ಲ ರೀತಿಯ ಬುಕ್ಸು ಕೂಡ ಅವೈಲೇಬಲ್ ಇರುತ್ತೆ.